ಕೊಡ್ತಾರೆ ಸ್ಟೇಟ್ ಅಂತ.
ಮುಹೂರ್ತಕ್ಕೆ ಬಂದಿದ್ದು.
ಜೋರು
ಓಕೆ ಅಲ್ವಾ ಸರ್? ಸ್ವಲ್ಪ ಎಲ್ಲ ಆರ್ಟಿಸ್ಟ್ ಬಿಟ್ಟು ಇನ್ನು ಮಿಕ್ಕಿದವರೆಲ್ಲ ಸ್ವಲ್ಪ ಜ- ಜಾಗ ಕೊಡಿ ಸರ್.
ತಾಯಿ ಬಂಡೆ ಮಾರಮ್ಮನ ಆಶೀರ್ವಾದದೊಂದಿಗೆ ಶುರುವಾಗುತ್ತಿರುವ ಇರುವುದೊಂದೇ ಜೀವನ ಚಿತ್ರಕ್ಕೆ ಮತ್ತು ಇಡೀ ತಂಡಕ್ಕೆ ಶುಭವಾಗಲಿ, ಗೆಲುವಾಗಲಿ.
ಸರ್, ಹಂಗೆ ಒಂದು ಶಾರ್ಟ್ ಇಟ್ಕೊ.
ಗೆಳೆಯನ್ ಸಿನಿಮಾ ಸಪೋರ್ಟ್ ಮಾಡಕ್ ಬಂದಿದ್ದೀರಾ, ಹೇಗೆ ಅನಿಸ್ತದೆ?
ಖುಷಿ ಅಲ್ಲ, ಖುಷಿ ಬಿಟ್ಟು ಬೇರೆ ಏನೂ ಇರೋದಿಲ್ಲ. ಅಂದರೆ ಫಸ್ಟ್ ಗೆಳೆಯ ಅನ್ನೋದು ಒಂದು ಕಡೆ, ಆಮೇಲೆ ನಮ್ಮ ಭಾಗದವ್ರು ಅನ್ನೋದು ಇನ್ನೊಂದು ಕಡೆ. ಆಮ್, ಆ ಕಡೆಯಿಂದ ಬಂದಿರೋರು ಕಮ್ಮಿ ಅಲ್ಲ. ಸೊ ಆ ಒಂದು ಎಕ್ಸ್ಟ್ರಾ ಇದಿರುತ್ತೆ, ಅಂದರೆ ಒಂದು ಎಕ್ಸ್ಟ್ರಾ ವಿಶ್ ಇರುತ್ತೆ, ಇನ್ನೂ ಜಾಸ್ತಿ ಜನ ಬರಲಿ ಅಂತ ಅಂದ್ಕೊಂಡು. And already he has proved himself, ಅಂದರೆ ಆ್ಯಕ್ಟ್ರಾಗಿ ಪ್ರೂವ್ ಮಾಡ್ಕೊಂಡಾರೆ. ಆಮೇಲೆ ರೀಸೆಂಟಾಗಿ ಬಂದಿರುವಂಥ ಪಿಕ್ಚರ್ನು ಚಲೋ ಹೋಯ್ತು. ನಮ್ಮ ಕಡೆ ಎಲ್ಲನೂ ಸಿಕ್ಕಾಪಟ್ಟೆ ಚಲೋ ಹೋಯ್ತು. ನಾವು ಇಳ್ಕಲ್ಲೆಲ್ಲ ಒಟ್ಟಿಗೆ ಪಿಕ್ಚರ್ ನೋಡಿದ್ವಿ ನಾವು, ಆ, ಶ್ರೀನಿವಾಸ್ ಟಾಕೀಸ್. ಸೊ ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಪಾತ್ರ, ಪಾತ್ರದಿಂದ ನಾಯಕ ನಟ, ಅದಾದಮೇಲೆ ಈಗ ಮತ್ತೆ ನೆಕ್ಸ್ಟ್ ಸ್ಟಾರ್ ಆಗಬೇಕು. So I wish him the best. ಖುಷಿ ಹೊರತಾಗಿ ಏನೂ ಇಲ್ಲ.
ಸರ್, ನೀವು ನೋಡಿದಂಥ ಜೀವನ ಅಂದ್ರೆ ಇರೋದೊಂದು ಬಿಟ್ಟು ಅಂದ್ರೆ ಇರೋದೊಂದು ಜೀವನ ಅಂತ ಟೈಟಲ್ಲೇ ಇದೆ.
ಹಾಂ
ನಿಮ್ಮ ಜೀವನ, ಈಗ ನೀವು ಒಬ್ರು ಸ್ಟ್ರಗಲ್ ಇಂದಾನೆ ಬಂದವರು.
ಹಾಂ
ಅಂದ್ರೆ ಸೈಡ್ ಕ್ಯಾರೆಕ್ಟರ್ ಮೊನ್ನೆ ಹೇಳ್ತಾ ಇದ್ರಿ, ಸೈಡ್ ಕ್ಯಾರೆಕ್ಟರ್ ಇಂದ ಬಂದವರು. ನಿಮ್ ಜೀವನ ಹೇಗೆ ನಡೀತಾ ಇದೆ ಸರ್?
ಹೌದು, ಚಲೋ ಐತಿ. ಅದೇ ಹೇಳದ್ನಲ್ಲ, ಅಂದರೆ slow and steady is the best. So ಆರಾಮಾಗಿ ಹೊಂಟಿವಿ, ನಿಧಾನಕ್ಕೆ ಹೊಂಟಿವಿ, ಬೆಸ್ಟ್ ಬಟ್ ಬೆಸ್ಟಾಗೇ ಹೊಂಟಿವಿ ಅಂತ ನನಗೆ ನಂಬಿಕೆ ಇದೆ. So I am happy about my graph. Graph ಆಗಲಿ ಅಥವಾ ಸಿನಿಮಾಯಿಂದ ಸಿನಿಮಾ ಒಳಗೆ, ಸಿನಿಮಾಯಿಂದ ಸಿನಿಮಾ ಹಂತ ಹಂತವಾಗಿ ಏನೇನು ಬೆಳವಣಿಗೆ ಆಗತ್ತಲ್ಲ, ಅದ್ರ ಎಲ್ಲದ್ರ ಬಗ್ಗೆ ಖುಷಿ ಐತೆ. ನಡ್ಬರ್ಕ್ ಒಂದು ಮೂರು ವರ್ಷ ಕೋವಿಡಿಂದ ಡಿಲೀಟ್ ಆಯ್ತು ಅನ್ನೋದು ಬಿಟ್ರಪ್ಪ ಅಂತಂದರೆ ಮಿಕ್ಕಿದೆಲ್ಲನೂ ಆಲ್ ಗುಡ್.
ಸರ್, ನೆಕ್ಸ್ಟ್ ಯಾವ್ದು ನೀವು ಸಿನಿಮಾ ಮಾಡಿದ್ರಿ, ಏನು ಅಪ್ಡೇಟ್ ಕೊಡ್ತೀರಾ?
ನೆಕ್ಸ್ಟು ಸದ್ಯಕ್ಕೆ ಶಿವಣ್ಣ ಅವ್ರದ್ದು ಒನ್ ತರ್ಟಿ ಒನ್ ಅದೊಂದು ನಡೆಯತೈತೆ. ಒಂದು ಸ್ವಲ್ಪ ದಿವಸ ಶೂಟಿಂಗ್ ಆಗೈತಿ, ಈಗ ನೆಕ್ಸ್ಟ್ ಸ್ಕೆಡ್ಯೂಲಿಗೆ ಆಗತ್ತಿದ್ವಿ. ಅದು ಬಿಟ್ರಪ್ಪ ಅಂದ್ರೆ ಈಗ ನೆಕ್ಸ್ಟ್ ನಾನು ಗುಲ್ಟು ಸಿನಿಮಾ ಡೈರೆಕ್ಟರ್ ಇದಾರಲ್ಲ, ಅವರು ನಾವು ಒಂದು ಸ್ಕ್ರಿಪ್ಟ್ ವರ್ಕ್ ಮಾಡತ್ತೀವಿ. ಆ್ಯಂಡ್ ನಮ್ಮ ಉತ್ತರ ಕರ್ನಾಟಕದ ಕಡೆದು ಒಂದು ಕತೆ ಐತಿ, ಅದೊಂದು ಮಾಡಬೇಕು. ಇನ್ನೇನು ತಿಂಗಳೊಳಗೆ ಅನೌನ್ಸ್ ಮಾಡ್ತೀವಿ, one month or two months maximum.
Character name ಏನಾದ್ರು ಹೇಳ್ಬೋದಾ ಶಿವಾನಂದ್ ಜೊತೆ ಆಕ್ಟ್ ಸರ್, ಇದು ಏನು ಕ್ಯಾರೆಕ್ಟರ್, ಎಷ್ಟು ದಿನ ಶೂಟಿಂಗ್ ಆಗಿದೆ ಅಂತ?
ನಾಲ್ಕೈದು ದಿವಸ ಶೂಟಿಂಗ್ ಆಗೈತೆ, ಬಟ್ ಇನ್ನೇನು ರಿವೀಲ್ ಮಾಡ್ತಾರೆ, ಅವರೇ ರಿವೀಲ್ ಮಾಡಿದ್ರೆ ಬೆಟ್ರ್.
ಟೈಟಲ್ ಏನಾದ್ರು
ಇಲ್ಲ, ಟೈಟ್ಲ್ ಆ್ಯಕ್ಚುಲಿ ಸಖತ್ ಸಖತ್ ಸೂಪರ್ ಆಗಿರೋ ಖಡಕ್ಕಾಗಿರೋ ಟೈಟ್ಲೇ ಇತ್ತು. ಬಟ್ ಅದು ಅಂದರೆ ಅದು ರಿವೀಲ್ ಯಾಕೆ ಮಾಡಿಲ್ಲ ಅನ್ನೋದಕ್ಕೆ ಏನೋ ಮಸ್ಟ್ ಕಾರಣ ಇರ್ತೈತಲ್ಲ. ಅಂದರೆ ಇದರ ಅದಕ್ಕಿಂತ ಬೆಟ್ರಾಗಿ ಹುಡುಕ್ತಿರ್ತಾರ, ಇಲ್ಲಪ್ಪ ಅಂದರೆ ಅವ್ರದ್ದೇ ಆದಂಥ ಒಂದಿಷ್ಟು ಕಾರಣಗಳಿರ್ತವೆ. ಅದನ್ನ ಮೋಸ್ಟ್ಲಿ ಅವ್ರು ಹೇಳಿದ್ರೆ better.
Thank you sir.
All the best ಇಡೀ ತಂಡಕ್ಕೆ, ಆ, ಕುಮಾರ್ ಅವ್ರಿಗಾಗಲಿ ಅಥವಾ ನಿರ್ಮಾಪಕರಿಗಾಗಲಿ. ಅನುಭವಕ್ಕೆ ಸಂಬಂಧಪಟ್ಟಂಥ ಟೈಟ್ಲು, ಅನುಭವಿಗಳು ಹೇಳುವಂಥ ಟೈಟ್ಲ್ ಅದು. ಇರೋದೊಂದೇ ಜೀವನ ಚಲೋತ್ನಾಗಿರ್ರಿಯಪ್ಪ, ಮೊದಲು ಇರೋದೊಂದೇ ಜೀವನ ಚಂದಾಗಿ ಬಾಳೆ ಮಾಡ್ರಿ ಅನ್ಕೊಂಡು. ಸೊ ಆಲ್ the best ಗೆಳೆಯ, ಶುಭವಾಗಲಿ, ಗೆಲುವಾಗಲಿ. Thank you.
Madam ಹೇಳಿ, ಇವತ್ತು ಇರೋದೊಂದು ಜೀವನ ಮುಹೂರ್ತ ನಡೀತದೆ, ಹೇಗೆ ಅನ್ನಿಸ್ತದೆ? ನಿಮ್ಮ ಎಷ್ಟನೇ ಸಿನಿಮಾ ಇದು?
Sir, actually as a lead ಇದು ನನ್ನ ಫಸ್ಟ್ ಸಿನಿಮಾ. ಮೊದಲೆಲ್ಲ ನಾನು ಆ್ಯಕ್ಚುಲಿ ಲಾಂಚ್ ಆಗಿದ್ದು ಯೂಟ್ಯೂಬಲ್ಲಿ ಶಾರ್ಟ್ ಫಿಲಮ್ಸಲ್ಲಿ. ನೀವು ನೋಡಿರ್ಬೋದು ಬ್ರ್ಯಾಂಡೆಡ್ ಭಾಗ್ಯಮ್ಮ, ಮತ್ತು ಕೆಲವೊಂದು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೀನಿ. ಆ್ಯಸ್ ಅ ಲೀಡ್ ಇದು ನನ್ನ ಮೊದಲನೇ ಮೂವಿ ಸರ್.
ಮೇಡಮ್, ಹೇಗೆ ಹೇಗೆ ಹೋಗುತ್ತೆ ನಿಮ್ಮ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ?
ಸರ್, ಕ್ಯಾರೆಕ್ಟರ್ ತುಂಬ ಡೆಪ್ತ್ ಇದೆ ಮತ್ತು ತುಂಬ ಇಂಟೆನ್ಸ್ ಆಗಿ ಹೋಗುತ್ತೆ ಮತ್ತು ಒಂದೊಳ್ಳೆ ಸೀರಿಯಸ್ ಕ್ಯಾರೆಕ್ಟರ್ ಇದು. ಸೊ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆ್ಯಂಡ್ ಕತೆ ಕೇಳಿದಾಗ ನನಗೆ ಎಲ್ಲೂ ಬೋರ್ ಆಗಿಲ್ಲ, ಆ, ಒಂಥರ ನನಗೆ ಇಷ್ಟ ಆಗೋ ಥರ ಇತ್ತು. ಆ್ಯಂಡ್ ಆಡಿಯನ್ಸ್ಗೂ ಖಂಡಿತ ಇಷ್ಟ ಆಗುತ್ತೆ. ಆ, ಆ ಒಂದು ಹೋಪ್ ಮೇಲೇ ಎಲ್ಲರೂ ಟೀಮ್ ಎಲ್ಲ ಸೇರಿ ಫಿಲಮ್ ಮಾಡೋದಕ್ಕೆ ಮುಂದೆ ಬಂದಿದೆ ಸರ್.
ನಿಮ್ಮ ಕ್ಯಾರೆಕ್ಟರ್ ನೇಮ್ ಏನಿದೆ ಮ್ಯಾಮ್ ಸಿನಿಮಾದಲ್ಲಿ?
ಲಕ್ಷ್ಮಿ ಅಂತ. Yeah,
Okay ma'am, ನೀವು ಬನ್ನಿ, ನೀವು ಬನ್ನಿ.
okay, thank you.
Okay sir, Somu sound engineer ಒಂದ್ ರೀತಿ ಸೌಂಡ್ ಮಾಡಿದ್ದು ಸಿನಿಮಾ ಒಳ್ಳೆ ಸಿನಿಮಾ ಅನ್ನೋ ಟಾಕ್ಸ್ ತೆಗೆದುಕೊಂಡಿತ್ತು.
ಹೌದು.
ಈಗ ಇರೋದೊಂದೇ ಜೀವನ ಒಂದು ಒಳ್ಳೆ ಟೈಟಲ್ಲು. ಸೊ ಇಲ್ಲಿ ಇರೋದೊಂದೇ ಜೀವನ ಅಂತ ಹೇಳ್ಕೊಂಡು ಏನ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ?
ಅಂದರೆ ಅದೇ ನಾವೆಲ್ಲರೂ ದೊಡ್ಡವರು ಹೇಳ್ತಾರಲ್ಲ, ಇರೋದೊಂದು ಜೀವನ ನೆಮ್ಮದಿಯಾಗಿ ಬದುಕಬೇಕು ಅಂತ.
ಹ್ಮ್
ಅಂದರೆ ಅಂದ್ರೆ ಆಸೆ ಆಸೆಗಳು ಜಾಸ್ತಿ ಆದಾಗೆ ಅಂದರೆ ನೆಮ್ಮದಿ ಇರಲ್ವಲ್ಲ, ಅದನ್ನು ಹೇಳಕ್ಕೆ ಹೊರಟಿದ್ದಾರೆ ಡೈರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ಒಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕತೆ. ಅಂದರೆ ಆ ಟೈಟ್ಲ್ ಏನಿದೆ ಆ ಟೈಟ್ಲಿಗೆ ಆ ಕಾನ್ಸೆಪ್ಟ್ ಪರ್ಫೆಕ್ಟ್ ಅನ್ನಿಸ್ತು.
ಹ್ಮ್ ಅಂದ್ರೆ ನಿಮ್ ಇವಾಗ ನಿಮ್ಮ ಫಿಸಿಕ್ಕು ನಿಮ್ಮ ಇದನ್ನೆಲ್ಲ ನೋಡಿದಾಗ, ಮ್ಯಾನರಿಸಮ್ಸ್ ಎಲ್ಲ ನೋಡಿದಾಗ ಇದು ಎಲ್ಲೂ ನಾವು ರಿಚ್ ಆಗಿ ಮೇಕಿಂಗ್ ಮಾಡೋದಕ್ಕಾಗಲ್ಲ, ಒಂದು ಸಾಮಾನ್ಯ ವರ್ಗದ ಆ, ಕೋ- ಆ, ಒಂದು ಸಿನಿಮಾ ಅಂತ ಅನ್ಸುತ್ತೆ. ಸೊ ಇದು ಅದೇ ತರನಾ ಅಂದ್ರೆ ಸೂಟ್ ಆಗುತ್ತೆ?
ಸೇಮ್ ಹಂಗೆ. ಅಂದರೆ ಈಗ ಸೋಮು ಸಲಗದಲ್ಲಿ ನಾನು ಕೆಂಡನ್ನ ಏನು ನೋಡಿದ್ರು, ಅದಾದಮೇಲೆ ಡಿಫ್ರೆಂಟಾಗಿ ಸೋಮು ಅಲ್ಲಿ ನೋಡಿದರು, ಇದರಲ್ಲಿ ಇನ್ನೂ ಡಿಫ್ರೆಂಟಾಗಿ ನೋಡ್ತಾರೆ.
ಹ್ಮ್ ಹ್ಮ್
ಅಂದರೆ ಒಂದು ನೈಟ್ ಎಫೆಕ್ಟ್, ನೈ ಒಂದು ನೈಟಲ್ಲಿ ನಡೆಯುವಂಥ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಓಕೆ.
ಅಂದರೆ ಒಂದು ಅಮಾಯಕರು ಹಳ್ಳಿಯಿಂದ ಒಂದು ಗಂಡ ಹೆಂಡ್ತಿ ಬೆಂಗಳೂರಿಗೆ ಬಂದಾಗೆ ಹೆಂಗೆ ಹೆಂಗಾಗುತ್ತೆ ಬೆಂಗಳೂರಲ್ಲಿ ಅಂದರೆ ಏನೋ ಹಳ್ಳಿಯಿಂದ ಬಂದಿರೋರು ಹೆಂಗೆ ಸ್ಟ್ರಗಲ್ ಪಡ್ತಾರೆ, ಏನಾಗುತ್ತೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿಯಲ್ಲಿ ಒಂದು ಲವ್ ಸಸ್ಪೆನ್ಸ್ ಥ್ರಿಲ್ಲರ್ ಥರ ತೊಗೊಂಡೋಗಿದ್ದಾರೆ.
ಹ್ಮ್, ಅದೇ. ಹ್ಮ್. ಓಕೆ. ಸೊ ಇವಾಗ ನವೀನ್ ಶಂಕರ್ ಅವ್ರು ಬಂದು ಒಂದ್ ಒಳ್ಳೆ ಮಾತುಗಳನ್ನ ಆಡಿದ್ರು. ಅಂದ್ರೆ ಲೈಕ್ ಯಾವ ತರ ಇತ್ತು ಅವ್ರ ಮಾತುಗಳು ಅಂತ ಅಂದ್ರೆ ಈ ಸಿನಿಮಾಗ ಅವರೇ ಹೀರೋ ಅನ್ನೋ ತರ ಇತ್ತು. ಸೊ ಅಷ್ಟು ಚೆನ್ನಾಗಿ ನಿಮ್ಗೆ ವಿಶ್ ಮಾಡಿ ಅವರು ಸಪೋರ್ಟ್ ಮಾಡಿ ಹೋದ್ರು.
ಇಲ್ಲ, ಅಂದರೆ ಯಾವಾಗಲೂ ನವೀನ್ ನನಗೆ ಸಲಗ ರಿಲೀಸ್ ಆದಾಗಲೂ ಕೆಂಡ ಆದಾಗಲೂ ಫೋನ್ ಮಾಡ್ತಾನೆ ಯಾವಾಗಲೂ. ಅದೇ ನಮ್ಮೂರೇ ಒಂದು ಒಂದೇ ಊರು. ಯಾವಾಗಲೂ ಅವನಿಗೆ ನಾನು ಸಪೋರ್ಟ್ ಇರುತ್ತೆ, ನಮ್ದು ಅವ್ನು ಸಪೋರ್ಟ್ ಇರುತ್ತೆ. ಅದಕ್ಕೆ ನನ್ನ ಫ್ರೆಂಡೇ ಕ್ಲ್ಯಾಪ್ ಮಾಡಲಿ ಅಂದ್ಬಿಟ್ಟು, ಇಲ್ಲ ನೀನೇ ಮಾಡು ಅಂತ ಕ್ಲ್ಯಾಪ್ ಮಾಡಿಸಿದ್ರು.
ಸೊ ಇರೋದೊಂದೇ ಜೀವನ, ನೀವು ನಿಮ್ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವೇ ಹೀರೋ ಆಗಿರೋದ್ರಿಂದ?
ಅದೇ ನನ್ನ ಜೀವನದಲ್ಲಿ ಅದೇ ಹೀರೋ ಆಗ್ಬೇಕು ಅಂದ್ಕೊಂಡಿದ್ದೀನಿ, ಹೀರೋ ಆಗಿದ್ದೀನಿ. ಇವಾಗ ಒಳ್ಳೊಳ್ಳೆ ಸಿನಿಮಾ ಜನಕ್ಕೆ ಒಂದು ಒಳ್ಳೊಳ್ಳೆ ಸಿನಿಮಾ ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ, ಅದರ ಕಡೆ ನಡೀತಾ ಇದೆ.
ಯಾವಾಗಿಂದ ಎಲ್ಲ ಶೂಟಿಂಗ್ ಸ್ಟಾರ್ಟು?
ಅಂದರೆ ಇವತ್ತು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಮ್.
ಒಂದು ಜನವರಿ ಎಂಡು ಇಲ್ಲ ಫೆಬ್ರವರಿ ರಿಲೀಸ್ ಅಂದ್ಕೊಂಡಿದ್ದಾರೆ ಡೈರೆಕ್ಟ್ರು. ಅಂದರೆ ಪ್ರೊಸೀಜರ್ ಹೆಂಗಿರುತ್ತೋ ಅದ್ರ ಮೇಲೆ ಹೋಗುತ್ತೆ.
ಹ್ಮ್. ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಈ ಸಿನಿಮಾ ಮೂಲಕ?
ಖಂಡಿತ ಒಂದು ಒಳ್ಳೆ ಸಿನಿಮಾ ಅಂತೂ ಎಕ್ಸೆಪ್ಟ್ ಮಾ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೋಮು ಸೌಂಡ್ ಇಂಜಿನಿಯರು ಕೆಂಡನ ಮೇಲೆ ಏನು ನಂಬಿಕೆ ಇಟ್ಟಿದ್ರು, ಸೋಮು ಏನು ನಂಬಿಕೆ ಇಟ್ಟಿದ್ರು, ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಉಳಿಸ್ಕೊಳುತ್ತೆ. Thank you thank you so much madam.
Thank you.
First ನಾನೇ ಮಾತಾಡಿದೆ
ಹೇಳಿ ಸರ್, ಇರೋದೊಂದೇ ಜೀವನ ಅನ್ನೋ ಸಿನಿಮಾ ಮಾಡೋದಕ್ಕೆ ಹೊರಟಿದ್ದೀರಾ, ಏನ್ ಹೇಳಕ್ ಹೊರಟಿದ್ದೀರಾ ಆಡಿಯನ್ಸ್ಗೆ?
ಮೇಡಮ್. ಇದು ಸಿನಿಮಾ ಬಂದು ಇರೋದೊಂದು ಜೀವನ ಅಂತ ಟೈಟ್ಲಲ್ಲೇ ನೀವು ನೋಡ್ತಾ ಇದ್ದೀರಾ, ಪೋಸ್ಟಲ್ಲಿ ನೋಡ್ತಾ ಇದ್ದೀರಾ ಆಲ್ರೆಡಿ ಯಾವ ರೀತಿ ಇದೆ ಅಂದ್ಬಿಟ್ಟು.
ಹ್ಮ್.
ಈ ಸಿನಿಮಾ ಬಂದು ಟೋಟಲ್ ಕಲ್ಟ್ ಅಂದರೆ ಒಂದು ಕ್ರೈಮ್ ಥ್ರಿಲ್ಲರ್ ಬೇಸ್ ಮೇಲೆ ಹೋಗುತ್ತೆ ಈ ಸಬ್ಜೆಕ್ಟ್ ಟೋಟಲ್ ಆಗಿ.
ಹ್ಮ್.
ಬಟ್ ಈ ಕಥೆನ ನಾವು ಮಾಡ್ಕೊಂಡಾಗ ಶ್ರೇಷ್ಠ ಸರು ತುಂಬ ಸೂಕ್ತವಾಗಿ, ಅಂದರೆ ಅವ್ರು ಸೋಮು ಸೌಂಡ್ ಇಂಜಿನ್ ನೋಡಿದ್ದೆ, ಕೆಂಡ ನೋಡಿದ್ದೆ, ಕಡ್ಡಿಪುಡಿಲಿ ನೋಡಿದ್ದೆ, ಅವ್ರ ಕ್ಯಾರೆಕ್ಟರ್ನ ತುಂಬ ಅದ್ಭುತವಾಗಿ ಮಾಡಿದರು. ಬಟ್ ಈ ಪಾತ್ರಕ್ಕಂತೂ ತುಂಬ ಅದ್ಭುತವಾಗಿ ಚೆನ್ನಾಗಿ ಕಾಣ್ತಾರೆ ಅಂದ್ಬಿಟ್ಟು ಇಲ್ಲಿ ಅವ್ರನ್ನ ಈ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡ್ವಿ. ಆಮೇಲೆ ಹೀರೋಯಿನ್ ಅಷ್ಟೇ, ನಂದಿನಿ ಅವರು, ಅವರು ಅಷ್ಟೇ ಹೊಸಕೋಟೆ ಅವರು, ಅವರು ಅಷ್ಟೇ ನೋಡಿದ ಫಸ್ಟ್ ದಿನನೇ ಓಕೆ ಆಗ್ಬಿಟ್ರು, ಅಂದರೆ ಈ ಸಬ್ಜೆಕ್ಟ್ಗೆ ಸೂಕ್ತವಾಗಿದ್ದಾರೆ ಅಂತ.
ಹ್ಮ್. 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 ಹ್ಮ್.
ಈ ಸಿನಿಮಾ ಬಂದು ಟೋಟಲ್ ಬೆಂಗಳೂರು ಮತ್ತು ಕೋಲಾರ ಎರಡೂ ಕಡೆನೂ ಶೂಟ್ ಮಾಡೋ ಪ್ಲ್ಯಾನಿಂಗ್ ಇದೆ ಮೇಡಮ್.
ಹ್ಮ್. ಓಕೆ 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 ಯಾವತ್ತಿಂದ? ಇವತ್ತಿಂದಾನೇ ಶೂಟಿಂಗ್ ಸ್ಟಾರ್ಟ್?
ಹಾಂ, ಇವತ್ತಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಮೇಡಮ್. ಇದರಲ್ಲಿ ಮೇಜರ್ ಕ್ಯಾರೆಕ್ಟ್ರು ಇವರು, ನೆಗೆಟಿವ್ ಕ್ಯಾರೆಕ್ಟ್ರು ಉದಯ್ ಜಾಗ್ವಾರ್ ಅಂದ್ಬಿಟ್ಟು ಇವರೊಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಜಾಗ್ವಾರ್ ಉದಯ್ ಅವರು. ಇನ್ನು ಪೆಟ್ರೋಲ್ ಪ್ರಸನ್ನ ಅವರಿದ್ದಾರೆ, ಆಮೇಲೆ ಪುಂಗ ಅವರು, ಉಮೇಶ್ ಅವರಿದ್ದಾರೆ, ಟೆನ್ನಿಸ್ ಕೃಷ್ಣ ಸರ್ ಇದ್ದಾರೆ. ಇನ್ನು ಕೆಲವೊಂದು ಆರ್ಟಿಸ್ಟ್ಗಳನ್ನ ಮಾತಾಡ್ತಾ ಇದ್ದೀವಿ, ಲೈನಪ್ ಮಾಡಿ ಶೂಟು ಟೇಕಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಮೇಡಮ್ ಈಗ. ಮತ್ತೆ.
ಸರ್ ಹೇಳಿ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ.
ಮೇಡಮ್, ಕ್ಯಾರೆಕ್ಟರ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು.
ಹ್ಮ್.
ಎರಡನೇದಾಗಿ ನಮ್ಮ ಮಾಧ್ಯಮ ಮಿತ್ರದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸ್ವಲ್ಪ ಮೀಡಿಯಾ ಕಮ್ಮಿ ಮಾತಾಡೋದು, ಸ್ವಲ್ಪ ದಯವಿಟ್ಟು ಕ್ಷಮೆ ಇರಲಿ ಏನಾದ್ರು ಅಲ್ಪ ಸ್ವಲ್ಪ ತಪ್ಪುಗಳಾದರೆ. ಕ್ಯಾರೆಕ್ಟ್ರ್ ಬಗ್ಗೆ ಸರ್ ನನಗೊಂದು ಹದಿನಾಲ್ಕು ವರ್ಷದಿಂದ ಪ ಫ್ರೆಂಡು.
ಹ್ಮ್.
ಸೊ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಸ ಏನೂ ಹೇಳಿಲ್ಲ.
ಹ್ಮ್.
ಬಟ್ ಆದರೆ ಒಂದು ಒಳ್ಳೆ
ನೆಗೆಟಿವ್ ರೋಲ್ ಮಾಡ್ತಿದ್ದಾರೆ.
ನೆಗೆಟಿವ್ ರೋಲ್ ಅಂತ ಅಷ್ಟೇ ಹೇಳೋದು. ಸೊ ಅದಕ್ಕಾಗಿ ಮೊದಲನೇದಾಗಿ ನಮ್ಮ ಕುಮಾರ್ ಸರ್ಗೆ ಫಸ್ಟು ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಇವತ್ತು ನಮ್ಗೆ ತುಂಬ ಖುಷಿಯಾದಂಥ ವಿಚಾರ ಏನಂದರೆ, ನಾವು ಹತ್ತು ಹದಿನಾಲ್ಕು ವರ್ಷದಲ್ಲಿ, ಅದು ಹೇಳಬೇಕು ಹೇಳ್ಬಾರ್ದೋ ಗೊತ್ತಿಲ್ಲ, ಬಟ್ ಆ
ಇರ್ಲಿ ಬಿಡಿ, ಅವೆಲ್ಲ ಬೇಡ, ಸಿನಿಮಾ ಬಗ್ಗೆ ಮಾತ್ರ ಮಾತಾಡೋಣ. ಹೇಳಿ ಸಿನಿಮಾ ಬಗ್ಗೆ.
ಹಾದಿ ಹಾದಿಯಲ್ಲಿ ಬೀದಿ ಬೀದಿಯಲ್ಲಿ ಕೂತು ಎಷ್ಟೋ ಪ್ರೊಡ್ಯೂಸರ್ಗಳಿಗೆ ಕೈ ಕಾಲೆಲ್ಲ ಹಿಡಿದು ಏನೇನೋ ಮಾಡಿ, ಬಟ್ ಇಲ್ಲಿವರೆಗೂ ಬಂದು ತಲುಪಿ ಇವತ್ತೊಂದು ಸಿನಿಮಾ ಮುಹೂರ್ತವರೆಗೂ ಬಂದು ನಿಂತಿದ್ದಾರೆ ಅಂದರೆ ಇದು ತುಂಬ ದೊಡ್ಡ ಖುಷಿಯಾದ ವಿಚಾರ. All the best sir.
Thank you, thank you.
Thank you, thank you.